ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ನನ್ನ ಕಾಲು ಏನಾಯಿತು ಎತ್ತ ಅಂತ ನಾನು ಎರಡು ವಿಡಿಯೋದಲ್ಲಿ ಹೇಳಿದ್ದೆ, ಬಟ್ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬೀಚ್ ನೋಡ್ತಾ ಇದ್ದೀರಾ, ಈ ಬೀಚ್ ಬಂದುಬಿಟ್ಟು ಮಹಾಬಲಿಪುರಂ ಬೀಚು. ಅರ್ಲಿ ಮಾರ್ನಿಂಗ್ 7:30 ಎಕ್ಸಾಕ್ಟಾಗಿ ಆಗಿತ್ತು ನಾವು ಬೀಚ್ಗೆ ಹೋಗೋಷ್ಟರಲ್ಲಿ. ಬೀಚ್ಗೆ ಇಳಿಯೋಕ್ಕೂ ಮುನ್ನ ಆಗ್ತಾನೆ ಸನ್ರೈಸಸ್ ಆಗ್ತಾಯಿತ್ತು. ಎಲ್ಲ ಶೂಟ್ ಮಾಡಿಕೊಂಡು ಫೋಟೋ ಎಲ್ಲ ತೆಗೆದೆ, ನಾನೇ ತೆಗೆದಿದ್ದು. ಎಸ್, ನಿಮ್ಮೊಂದಿಗೆಲ್ಲ ಶೇರ್ ಮಾಡೋಣ, ನನ್ನ ವ್ಯೂವರ್ಸ್ ಎಲ್ಲ ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಂತೆಲ್ಲ ಅಪ್ಡೇಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ. ಬೀಚ್ನ ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಅರ್ಲಿ ಮಾರ್ನಿಂಗ್ 7:30 ಥರ ಇರಲಿಲ್ಲ. ಅಲ್ಲಿ ಜನ ನೋಡ್ತಾ ಇದ್ದರೆ ಎಕ್ಸಾಕ್ಟಾಗಿ ಒಂದು 10, 10:30 ಅಷ್ಟೊಂದು ಜನ ಸೇರಿದರು. ಸಿಕ್ಕಾಪಟ್ಟೆ ಜನ ಇದ್ದರು ಅಷ್ಟರಲ್ಲೇ ಅರ್ಲಿ ಮಾರ್ನಿಂಗೆ. ಎಸ್, ಬೀಚಲ್ಲಿ ಎಲ್ಲ ಕ್ಯಾಪ್ಚರ್ನ ಮಾಡಿಕೊಂಡು ಇಲ್ಲಿ ಅಬ್ಸರ್ವ್ ಮಾಡ್ತಾಯಿದ್ದೀರಾ ನಾನು ಇಳೀತಾ ಇರೋದು ನೀರಿಗೆ. ಯಾಕೋ ಇಳಿಯೋಕ್ಕೆ ಭಯ ಆಯಿತು, ಯಾಕೋ ಏನೋ ಗೊತ್ತಿಲ್ಲ. ನೀರಂದರೆ ಸಿಕ್ಕಾಪಟ್ಟೆ ಆಟ ಆಡ್ತೀನಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೆ. ಅಂಥವಳು ನೋಡಿ ನಮ್ಮ ಅಕ್ಕನ ಕೈ ಹಿಡ್ಕೊಂಡು ಬಿಡಲೇ ಇಲ್ಲ. ಅಷ್ಟೊಂದು ಹೆದರಿಕೆ ಆಯಿತು ಯಾಕೋ ಆ ಕಡೆಯಿಂದ ಅಲೆ ಬರೋದು ನೋಡಿ. ನನ್ನ ಮಕ್ಕಳನ್ನ ಬೇರೆ ಊರಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೆ, ಕಣ್ಮುಂದೆ ನನ್ನ ಮಕ್ಕಳೆಲ್ಲ ನೆನಪಾದರು. ಹೆದರ್ಕೊಂಡು ಹೆದರ್ಕೊಂಡೆ ಬೀಚಲ್ಲಿ ಹೋದೆ. ಈ ಥರ ಆಟ ಆಡ್ತಾ ಇರಬೇಕಾದ್ರೆ ಕಾಲೇನಾಯಿತು, ಮೊಣಕಾಲಲ್ಲಿ ಪಟ್ ಅಂತ ಸೌಂಡ್ ಬಂತು. ಇದೇ ಥರ ಹಿಡ್ಕೊಂಡು ನಿಂತಿದ್ದೆ, ಅಲೆಗಳು ಜೋರಾಗಿ ಬರಲಿಲ್ಲ. ಹಾಂ, ಅಷ್ಟೇ ಹೋಗಿದ್ದಿದ್ದು, ಇನ್ನೂ ಒಳಗೆ ಹೋಗಲಿಲ್ಲ. ಇನ್ನು ಒಳಗೆಲ್ಲ ತುಂಬ ಜನ ಹೋಗಿದ್ದರು, ನಾವು ಹೋಗಲಿಲ್ಲ. ಅಲ್ಲ ಅಲರ್ಟ್ ಬೇರೆ ಕೊಡ್ತಾಯಿದ್ರು, ಒಳಗೆ ಹೋಗಬೇಡಿ ಹೋಗಬೇಡಿ ಅಂತ. ಆದ ಕಾರಣ ನಾನು ಒಳಗೇನು ಹೋಗಲಿಲ್ಲ. ನಾನು ಎಷ್ಟು ನೀರಲ್ಲಿ ನಿಂತಿದ್ನೋ ಅಷ್ಟೇ ನಿಂತಿದ್ದೆ. ಅಲ್ಲಿ ಮೊಣಕಾಲು ಲೆಫ್ಟ್ ಲೆಗ್ ಏನಾಯಿತು, ಮೊಣಕಾಲಲ್ಲಿ ಪಟ್ಟಂತ ಸೌಂಡ್ ಬಂದು ಬ್ಯಾಲೆನ್ಸ್ ತಪ್ಪೋಯ್ತು ಕಾಲು. ಅಯ್ಯೋ, ಇದೇನು ಕಾಲು ಈ ಥರ ಆಗ್ತಿದೆಯಲ್ಲ ಅಂದ್ಬಿಟ್ಟು ಒಂಥರ ಫ್ರಂಟಲ್ಲಿ ಇದ್ದಿದ್ದ ಕಾಲು ಬ್ಯಾಕ್ ಸೈಡಿಗೆ ಬಂದಂಗೆ ಆಗ್ಬಿಡ್ತು. ನನ್ನ ಕಾಲನ್ನ ನಾನೇ ಟರ್ನ್ ಮಾಡಿಕೊಂಡು ಕಡೆ ನಮ್ಮ ಅಕ್ಕನಿಗೂ ಮೈದನಿಗೂ ಹೇಳ್ದೆ, ಅಲ್ಲಿ ಕೂರಿಸ್ಬಿಡಪ್ಪ, ಯಾಕೋ ಕಾಲು ಬ್ಯಾಲೆನ್ಸ್ ತಪ್ಪೋಯ್ತು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ. ಅಲ್ಲಿ ಕೂರಿಸಿದ್ರು. ಕರ್ಕೊಂಡು ಹೋಗಿ ಏನು ಮಾಡಿದ್ರು, ಕಾಲನ್ನೆಲ್ಲ ಪ್ರೆಸ್ ಮಾಡಿಕೊಂಡೆ. ಅಮೃತಾಂಜನು, ಜೆಂಡು ಬಾಂಬು, ಅದೇನೋ ಗಿಡಮೂಲಿಕೆಗಳ ತೈಲ ಎಲ್ಲ ಹಾಕಿ ಹಚ್ಚಿ ಮಸಾಜ್ ಮಾಡಿ ಏನೇನೋ ಮಾಡಿದ್ರು. ಏನು ಮಾಡಿದ್ರು ಕಾಲು ಸರಿ ಆಗಲಿಲ್ಲ ಗಾಯ್ಸ್. ನನ್ನ ಕಾಲು ನನ್ನ ಹತ್ರ ಇದೆಯಾ ಇಲ್ವಾ ಅನ್ನೋ ಅಷ್ಟು ನನಗೆ ಅನ್ನಿಸ್ಬಿಡ್ತು. ಗ್ರಿಪ್ ಅನ್ನೋದೇ ಸಿಕ್ಕಲಿಲ್ಲ, ಕಾಲಿದೆ ಅನ್ನೋದೇ ಗೊತ್ತಾಗಲಿಲ್ಲ, ಬ್ಯಾಲೆನ್ಸ್ ತಪ್ಪೋಯ್ತು ಕಾಲು. ಏನೋ ಒಂದು ಏಟಾಗಲಿಲ್ಲ, ಒಬ್ಬರು ಬಲ್ಲ ತಲ್ಲಲಿಲ್ಲ, ನಾನಾಗಿ ನಾನು ಬೀಳಲಿಲ್ಲ. ನಿಂತಿರೋ ಜಾಗದಲ್ಲೇ ಏಟು ತಿಂದು ಇವತ್ತಿಗೂ ನನ್ನ ಕಾಲು ನನ್ನ ಹತ್ರ ಮಲಗಿಸ್ಬಿಟ್ಟಿದೆ. ಫುಲ್ಲು ಬೆಡ್ ರೆಸ್ಟ್ ಆಗಿಬಿಟ್ಟಿದ್ದೀನಿ.
ಸಿಕ್ಕಾಪಟ್ಟೆ ಬೇಜಾರು ಆಗತ್ತೆ ಆ ವಿಷಯನ ನೆನೆಸ್ಕೊಂಡ್ರೆ ಅಂತೂ. ನನಗೆ ಈ ಕಾಲು ಈ ಥರ ಆಗಿದ್ದು ಡಿಸೆಂಬರ್ 31. ಇವತ್ತಿಗೆ ಕರೆಕ್ಟಾಗಿ 12 ದಿನ ಆಗಿದೆ. ಇನ್ನೂ ಎದ್ದೇಳೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಯಾರಾದರೂ ಒಬ್ಬರ ಸಪೋರ್ಟ್ ಬೇಕು. ಈ ಸಣ್ಣ ವಯಸ್ಸಿಗೆ ಈ ಥರ ಆಗಿಬಿಟ್ರೆ ಮುಂದಕ್ಕೆ ಜೀವನ ಹೇಗಪ್ಪ ಅಂತ ಅನ್ನಿಸ್ಬಿಡುತ್ತೆ. ಯಾರೂ ಬಂದು ಹೊಡಿಲಿಲ್ಲ, ಒಂದು ಏಟು ತಿನ್ನಲಿಲ್ಲ, ನಾನಾಗಿ ನಾನು ಬೀಳಲಿಲ್ಲ, ಒಂದು ಏನೋ ರಪ್ಪಂತ ಕಾಲ ಮೇಲೆ ಬಂದು ತಗಲಿಲ್ಲ, ಏನೂ ಆಗ್ದಿರನೇ ಕಾಲು ಈ ಥರ ಟ್ವಿಸ್ಟ ಅಂದರೆ ligament injury ಆಗಿಬಿಟ್ಟೈತೆ. ಆ ligament injury ಆಗಿರೋದಕ್ಕೆ ಏನು ಹೇಳ್ತಾರೆ, ಆಲ್ಮೋಸ್ಟ್ ಅಲ್ಲಿ ಸ್ಕ್ಯಾನಿಂಗ್ ಆಯಿತು, ಎಕ್ಸ್ರೇ ಆಯಿತು. ಅದು ನೆಕ್ಸ್ಟ್ ರಿಪೋರ್ಟಲ್ಲಿ ತೋರಿಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. X-ray, MRI, CT scanning, blood report ಎಲ್ಲ ಯಾವ ಥರ ಎಲ್ಲ ಬಂದಿದೆ ಅಂತ. ಬಟ್ ಬಾಯಲ್ಲಿ ಹೇಳಿದ್ರೆ ನಿಮಗೆಲ್ಲ ಅರ್ಥ ಆಗಲ್ಲ, ಅದೆಲ್ಲ ತೋರಿಸಿದಾಗ ನಿಮಗೆ ಏನು ಎತ್ತ ಅಂತ ಕ್ಲಿಯರಾಗಿ ಅರ್ಥ ಆಗ್ಬೋದು. ಅದೆಲ್ಲ ಮೇಲೆ ಹಸ್ಬೆಂಡ್ ಇಕ್ಕೋಗಿರೋದ್ರಿಂದ ಎತ್ಕೊಳ್ಳೋಕ್ಕೂ ಆಗಲ್ಲ, ಒಬ್ಬರು ಸಪೋರ್ಟ್ ಬೇಕು. ಈಗ ವಾಶ್ರೂಮ್ಗೆ ಹೋಗಬೇಕು, ಎದ್ದು ಕುತ್ಕೋಬೇಕಂದ್ರೂ ಒಬ್ಬರು ಸಪೋರ್ಟ್ ಬೇಕಾಗಿದೆ. ವಾಶ್ರೂಮ್ಗೆ ಹೋಗೋಕ್ಕೆ ವಾಕರ್ನ ತಂದಿಟ್ಟಿದ್ದಾರೆ. ಅದೆಲ್ಲ ನೋಡ್ತಿದ್ರೆ ತುಂಬ ಅಳು ಬರುತ್ತೆ ಗಾಯ್ಸ್ ನನಗಂತೂ. ಯಪ್ಪ, ಈ ವಯಸ್ಸಿಗೆ ಈ ಥರ ಆಗಿಬಿಟ್ರೆ ಮುಂದಕ್ಕೆ ಜೀವನ ಹೇಗೆ, ಮಕ್ಕಳನ್ನ ಎತ್ಕೊಳ್ಳೋಕ್ಕಾಗಲ್ಲ, ಒಂದು ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋಕ್ಕೆ ಒಬ್ಬರ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀನಿ. ಈ ವಯಸ್ಸಲ್ಲಿ ಅದೇನೋ 89 ವರ್ಷ ಮುದುಕರು ಹೆಂಗೆ ಡಿಪೆಂಡ್ ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೋ ಆ ಪರಿಸ್ಥಿತಿ ನನ್ನಲ್ಲಿ ಇವಾಗ ಕಾಡ್ತಾ ಇದೆ. ಇದಂತೂ ನರಕ ಜೀವನ ಅನಿಸ್ಬಿಟ್ಟಿದೆ ನನಗಂತೂ. ಸೈಡಿಗೆ ಮಲ್ಗೋಕ್ಕಾಗಲ್ಲ, ಸ್ಟ್ರೈಟಾಗೇ ಮಲಗಿರಬೇಕು, ಬೆಂಡಾಗೋಕ್ಕಾಗಲ್ಲ. ಮಲಗಿರೋಳನ್ನ ಎದ್ದು ಕೂರಿಸ್ಬೇಕು ಅಂದರೆ ಒಬ್ಬರು ಸಪೋರ್ಟ್ ಬೇಕಾಗಿದೆ. ನನಗಂತೂ ಈ ಜೀವನ ಬೇಕಾ ಅಂತ ಅನಿಸುತ್ತೆ. ಬಟ್ ಯಜಮಾನ್ರು ಅದೆಲ್ಲ ಯೋಚನೆ ಮಾಡಬೇಡ, ಆರಾಮಾಗಿರು ಅಂತಾರೆ. ಯಾವ ಥರ ಒಂದು ಹೆಣ್ಣಿಗೆ ಇಷ್ಟೊಂದು ಕಷ್ಟ ಬಂದುಬಿಟ್ರೆ ಗಂಡು ಮಕ್ಕಳಾದರೂ ಏನೋ ಮಲ್ಕೊಂಡು ಅದು ಇದು ಮಾಡಿಬಿಡ್ತಾರೆ. ನನ್ನ ಮಕ್ಕಳು ಬೇರೆ ಸಣ್ಣವಾಗಿರೋದ್ರಿಂದ ತುಂಬಾ ಕಷ್ಟ ಆಗ್ಬಿಡ್ತಿದೆ. ಈವನ್ ಮಕ್ಕಳನ್ನ ಎತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಮುದ್ದಾಡೋಕ್ಕಾಗಲ್ಲ, ಅದನ್ನ ಒಂದು ಸ್ಕೂಲಿಗೆ ಕಳ್ಸೋಕ್ಕಾಗಲ್ಲ. ಏನಪ್ಪ ಅಂದರೆ ನನ್ನ ಪರಿಸ್ಥಿತಿ ಯಾವ ಶತ್ರುವಿಗೂ ಬೇಡ ಅಂತ ಅನ್ನಿಸ್ಬಿಟ್ಟೈತೆ ನಿಜವಾಗ್ಲೂ. ಕಾಲಿಗೆ ಬೇರೆ ಫುಲ್ಲು ಬೆಡ್ ರೆಸ್ಟ್ ಹೇಳಿದ್ದಾರೆ ಗಾಯ್ಸ್. ನನಗಂತೂ ಹೆಂಗಾಗ್ತಿದೆ ಅಂದರೆ ಈ ಜೀವನ ಮಾಡಬೇಕಾ ಅಂತ ಅನಿಸುತ್ತೆ ಒಂದೊಂದು ಸರಿ. ಏನು ಮಾಡೋದು, ಎಲ್ಲ ಯೋಚನೆನೇ ಮಾಡಬೇಡ, ಅಳಂಗಿಲ್ಲ, ಮತ್ತೆ ಹತ್ಕೊಂಡ್ರೆ ಅವ್ರು ಫೀಲ್ ಆಗ್ತಾರೆ, ಮಕ್ಕಳು ಜೋರಾಗಿ ಹತ್ಕೊಂಡ್ಬಿಡ್ತಾರೆ. ಅದೆಲ್ಲ ಕಣ್ಮುಂದೆ ನೋಡಿಕೊಂಡು ಸುಮ್ಮನೆ ಮಲ್ಕೊಂಡಿದ್ದೀನಿ.
ಅಂತೂ ಆ ಬಸ್ಸಲ್ಲಿ ಹೆಂಗೆ ಬಂದನೋ ಏನೋ ಗೈಸ್, 31st early morning 7:45 ಕಾಲು ಈ ಥರ ಆಗಿಬಿಡ್ತು. ಕೆಳಗೆ ಕೂರಂಗಿಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಅವರೆಲ್ಲ ನನ್ನನ್ನು ರೇಗಿಸ್ತಾ ಇದ್ದಾರೆ, ಏ ಸುಮ್ಮನೆ ನಾಟಕ ಮಾಡ್ತಾಯಿದೀಯ ಬಿಡಮ್ಮ ನೀನು. ಕಾಲಂತೂ ಎಷ್ಟು ಗಾತ್ರಕ್ಕೆ ದಪ್ಪ ಆಯಿತು ಅಂದರೆ ಅಷ್ಟು ಗಾತ್ರಕ್ಕೆ ದಪ್ಪ ಆಗಿಬಿಡ್ತು. ಫುಲ್ಲು ಸ್ವೆಲ್ಲಿಂಗ್ ಬಂತು, ಒಳ್ಳೆ ಕಲ್ಲು ಥರ ಆಗ್ಬಿಡ್ತು, ಗಟ್ಟಿ ಬಂದ್ಬಿಡ್ತು ಕಾಲು. ಮುದ್ದೆ ಮಾಡು ಸರೋಗುತ್ತೆ ಅಂತಾರೆ. ಅಲ್ಲಿ ಕೂತ್ರೆ ಇಬ್ಬರು ಇಬ್ಬರು ಇದ್ಕೊಂಡು ಬಾಯ್ ಬಾಯ್ ಬಡ್ಕೋಬೇಕು, ಆ ಥರ ಪೇಯ್ನ್ ಬರ್ತಾಯಿತ್ತು. ಅದಕ್ಕೆ ಏನಾದರೂ ಅಂದ್ಕೊಳ್ರಿ, ಯಾರಾದರೂ ರೇಗಿಸ್ರಿ, ನನ್ನ ಕಷ್ಟ ನನಗೆ ಅನಿಸ್ಬಿಟ್ಟಿತ್ತು. ಅವತ್ತಿನ ದಿನ ಅಂತೂ ನಾನು ಅಲ್ಲಿಂದ ಊರಿಗೆ ಎಷ್ಟೊತ್ತಿಗಪ್ಪ ತಲುಪೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ನನಗೂ ಆನ್ the way central ನಿಲ್ಲಿಸ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು ಅವರು. ಆನ್ the ಸ್ಪಾಟ್ಗೆ ತಕ್ಷಣಕ್ಕೆ ಪೇಯ್ನ್ ರಿಲೀಫ್ ಆಗೋ ಥರ ಯಾವುದೋ ಒಂದು ಇಂಜೆಕ್ಷನ್ ಹಾಕಿದ್ರು. ಏನು ಇಂಜೆಕ್ಷನ್ ಹಾಕಿದ್ರು ಜಗ್ಲಿಲ್ಲ, ಯಾವ ಮಾತ್ರೆ ನುಂಗಿದ್ರು ಕಾಲು ಬೆಂಡ್ ಹಾಕಕ್ಕೆ ಬರಲಿಲ್ಲ. ಕಾಲು ಬೆಂಡಿಂಗ್ ಆಗ್ತಾಯಿಲ್ಲ ಗೈಸ್. ಫಸ್ಟ್ ಆಫ್ ಆಲ್ ನನ್ನ ಕಾಲು ಲಾಸ್ಟ್ ನನ್ನ ಕಾಲು ಬೆಂಡ್ ಆಗಿರೋದಂದರೆ 31st morning 7 ಅಷ್ಟರಲ್ಲೇ ಅಷ್ಟೇ. ಅವಾಗ ಕೂತಿ ಎದ್ದು ಏನು ಮಾಡಿದ್ದೀನೋ ಅಷ್ಟೇ ನಾನು ಕೆಳಗಡೆ ಕೂತಿರೋದು. 2025ಅಲ್ಲಿ ಏನೇನೋ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೆ. ಆ ಪ್ಲ್ಯಾನ್ಸ್ ಎಲ್ಲ ನೀರಿನಲ್ಲಿ ಹೋಮ ಆದಂಗೆ ಆಗ್ಬಿಟ್ಟಿದ್ದಾವೆ. ಇನ್ನು ನನಗೆ ಜನ್ವರಿ ಬಂದಿದೆ, ನ್ಯೂ ಇಯರ್ ಆಗಿದೆ, 2025 ಬಂದಿದೆ. ಇದಕ್ಕೆ ಖುಷಿ ಪಡಬೇಕೋ ಏನು ಮಾಡಬೇಕೋ ದುಃಖ ಪಡಬೇಕೋ ಅನ್ನೋದೇ ಗೊತ್ತಾಗಿಲ್ಲ ನನಗೆ. 2024 ಕೊನೆಯ ದಿನ ಅಂತೂ ನನಗೆ ಒಂಥರ ಬದುಕಿದ್ದು ಹೆಚ್ಚಾಗಿದೆ ಗೈಸ್. ನಾನಂತೂ bed rest, full bed rest. ಆವತ್ತಿಂದ ಇವತ್ತಿನ ತನಕ ನಂದು ಲೆಫ್ಟ್ ಲೆಗ್ಗು ಬೆಂಡಾಗೇ ಇಲ್ಲ. ಯಾವಾಗ ಆಗುತ್ತೆ ಅನ್ನೋದು ಇನ್ನು ನನಗೆ ಕನ್ಫರ್ಮೇಷನಿಗೆ ಬಂದಿಲ್ಲ. ಡಾಕ್ಟ್ರ್ ಪ್ರಕಾರ 3 ಮಂತ್ಸು ಬೆಡ್ ರೆಸ್ಟ್ ಅಂದಿದ್ದಾರೆ. ನಮ್ಮ ಯಜಮಾನ್ರು ಹೇಳೋ ಪ್ರಕಾರ 6 ಮಂತ್ಸು ಬೆಡ್ ರೆಸ್ಟ್ ಅಂದ್ಬಿಟ್ರೆ ಒಂದು ಅರ್ಧ ವರ್ಷ ನಂದು ಹಿಂಗೆ ಮಲಗಿರೋ ಜಾಗದಲ್ಲೇ ಜೀವನ ಕಳ್ದಂಗೆ ಆಗತ್ತೆ. ಏನೇನೋ ಈ ವಯಸ್ಸಲ್ಲಿ ಸಾಧನೆ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತೀವಿ. ಯಾವ ಆಸೆನೂ ಇವಾಗ ನೀರಿನಲ್ಲಿ ಹೋಮ ಆಗ್ಬಿಟ್ಟೈತೆ. ಯಜಮಾನ್ರು ಹೇಳ್ತಾರೆ, ಏನೂ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು, ಯಾಕೆ ತಲೆ ಕೆಡ್ಸ್ಕೊತೀಯ, ಬಂದಿರೋದನ್ನೆಲ್ಲ ಪಾಸಿಟಿವ್ ಆಗಿ ತಗೋ, ಬಂದಿರೋದನ್ನೆಲ್ಲ ಎದುರಿಸ್ತಾ ಹೋಗಬೇಕು ಜೀವನದಲ್ಲಿ. ಇದೆಲ್ಲ ಎಷ್ಟಮ್ಮೋ ಇನ್ನೂ ಜಾಸ್ತಿ ಜಾಸ್ತಿ ಆಗಿರೋದನ್ನೆಲ್ಲ ಹೆಂಗಿರ್ತಾರೆ ಗೊತ್ತಾ ನಿನಗೆ, ಅದರಲ್ಲಿ 1 ರೂಪಾಯಿ ಭಾಗ ಅಷ್ಟೇ ಆಗಿರೋದು, ಯಾಕೆ ಟೆನ್ಷನ್ ತೊಗೊತೀಯ, ಬಂದಿರೋದನ್ನೆಲ್ಲ ಪಾಸಿಟಿವ್ ಆಗಿ ತಗೊಂಡು ಏನೇನು ಕೊಡ್ತಾರೋ ದೇವ್ರನ್ನದೆಲ್ಲ ಅನುಭವಿಸ್ತಾ ಹೋಗ್ಬೇಕು, ಆವಾಗೇ ಜೀವನ ಅಂತೆಲ್ಲ ಧೈರ್ಯ ತುಂಬ್ತಾರೆ. ಏನೇ ಆಗಲಿ ಕಷ್ಟದ ಮೇಲೆ ಕಷ್ಟ ಕೊಡ್ತಾಯಿದ್ರೆ ಯಾವ ಥರ ಬದುಕೋಕ್ಕಾಗುತ್ತೆ ಹೇಳಿ ಜೀವನ ಅಂತೂ. ಲಾಸ್ಟ್ ಟೈಮ್ ಅಂದರೆ ಕಾರ್ ಕಳ್ಕೊಂಡ್ವಿ, ಅದಾದಮೇಲೆ ಮೊನ್ನೆ ಎಲ್ಲ ಇದ್ದಕ್ಕಿದ್ದಂಗೆ ಚೆಸ್ಟ್ ಪೇಯ್ನ್ ಬಂತು, ಮತ್ತು ಪ್ಲೇಟ್ಲೆಟ್ಸ್ ಡೌನ್ ಆಯಿತು. ಇದೆಲ್ಲ ರಿಕವರಿ ಆಗಿ ಇನ್ನೂ ಒಂದು 15-20 ದಿನ ಆಗೋಷ್ಟರಲ್ಲಿ ಖಾಲಿ ಥರ ಕೂರಿಸ್ಬಿಟ್ಟ ದೇವರು.
ಒಂದೊಂದು ಸರಿ ದೇವ್ರು ಇದ್ದಾರಾ ಅಂತಲೂ ಅನಿಸ್ಬಿಡುತ್ತೆ ಗೈಸ್ ನಿಜವಾಗ್ಲೂ. ಆವತ್ತಿಂದ ಇವತ್ತಿನ ತನಕ ನೀವೇನೇ ಅಂದ್ಕೊಳ್ಳಿ, ಯಜಮಾನ್ರು ದೀಪನೇ ಹಚ್ಚಿಲ್ಲ. ಮನೆಯಲ್ಲಿ ಪೂಜೆ ಮಾಡಪ್ಪ ಅಂದರೆ ದೇವ್ರು ಎಲ್ಲಿದ್ದಾರೆ ತೋರಿಸ್ ಬಾ ಅಂತಾರೆ, ನನ್ನ ಮೇಲೇ ರೇಗಿ ಬರ್ತಾರೆ. ಅಷ್ಟೊಂದು ಅವ್ರಿಗೂ ಬೇಜಾರಾಗ್ಬಿಟ್ಟೈತೆ. ಕಷ್ಟ ಕೊಡಲಿ, ಕಷ್ಟದಿಂದ ಸ್ವಲ್ಪ ಎದ್ದೇಳೋಷ್ಟ್ರಲ್ಲಿ ಮತ್ತೆ ಹಂಗೆ ಕೆಳಗೆ ಗುಣಿಗೆ ತಳ್ಳಿದ್ರೆ ಯಾವ ಥರ ನಾವು ಎದ್ದೇಳ್ಬೇಕು ಹೇಳಿ ಗಾಯ್ಸ್. ನಿಜವಾಗ್ಲೂ ಅಂತೂ ಸಿಕ್ಕಾಪಟ್ಟೆ ಲೈಫ್ನ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ. ನನ್ನ ಮಗಳನ್ನ ಈ ಸರಿ ಅಡ್ಮಿಷನ್ ಬೇರೆ ಮಾಡಿಸ್ಬೇಕಾಗಿತ್ತು. ಅಡ್ಮಿಷನ್ ಮಾಡಿದ್ರೆ ಕರ್ಕೊಂಡು ಬರೋರಿಲ್ಲ ಅಂತ ಅವಳನ್ನೂ ಸ್ಕೂಲ್ಗೆ ಡ್ರಾಪ್ಔಟ್ ಮಾಡಿಸಿದ್ದೀವಿ. ಮಗನಿಗೂ ಇವಾಗ ಎಕ್ಸಾಮ್ ಟೈಮು, ಹೇಳ್ಕೊಳಕ್ಕೂ ಆಗ್ತಾಯಿಲ್ಲ, ಕೂರಂಗೂ ಇಲ್ಲ, ಅಳಂಗೂ ಇಲ್ಲ, ನಗಂಗೂ ಇಲ್ಲ. ಹೆಂಗಾಗಿದೆ ಅಂದರೆ ನನ್ನ ಜೀವನ ಯಾವ ಪಾಪಿಗೂ ಬೇಡ, ಯಾವ ಶತ್ರುವಿಗೂ ಬೇಡಪ್ಪ ಜೀವನ. ಈ ಥರ ಜೀವನ ಅಂತೂ ನರಕ ನರಕ ಅನ್ಭೋಗಿಸ್ಬಿಡ್ತಾಯಿದ್ದೀನಿ ಗಾಯ್ಸ್ ನಿಜವಾಗ್ಲೂ. ಹೊಟ್ಟೆಗೆ ತಿನ್ನಕ್ಕೆ ಕೊಡ್ತಾರೆ, ಅದೇನೋ ಹೇಳ್ತಾರಲ್ಲ, ಎಲ್ಲ ಎದ್ದು ನಮ್ಮ ಮನ್ಸಿಗೆ ನೆಮ್ಮದಿ ಬೇಕಲ್ಲ ಗೈಸ್. ಯಾರು ಎಷ್ಟೇ ಧೈರ್ಯ ತಗೋ ಧೈರ್ಯ ತಗೋ ಅಂದ್ರೂ ಈ ವಯಸ್ಸಲ್ಲಿ ಈ ಥರ ಕುತ್ಕೊಂಡು ವಯಸ್ಸಾ ನಂದು, ಕುತ್ಕೊಂಡು ತಿನ್ನೋ ವಯಸ್ಸಾ, ಯಪ್ಪ ದೇವರೇ ದೇವರೇ ಬಲ್ಲ ಅಂತ ಅನಿಸ್ಬಿಟ್ಟೈತೆ ನಿಜವಾಗ್ಲೂ. ಆವತ್ತಿಂದ ಇವತ್ತಿನ ತನಕ ನನ್ನ ಮುಖದಲ್ಲಿ ಇನ್ನೂ ನಗು ಅನ್ನೋದು ನಾನು ನೋಡಿಲ್ಲ. ನಮ್ಮ ಯಜಮಾನ್ರು ಅದೇ ಹೇಳ್ತಾ ಇರ್ತಾರೆ, ನಗಮ್ಮ ಒಂಚೂರು ನಕ್ಕಮ್ಮ, ಏನಮ್ಮ ಏನೂ ಆಗಿಲ್ಲ ಕಣಮ್ಮ, ಪಾಸಿಟಿವಾಗಿ ತಗೋ ಅಂತಾರೆ. ಅದೇನು ಕತೆನೋ ಏನೋ, ಆಟೋಮೆಟಿಕ್ಕಾಗಿ ಹಂಗೆ ಅಳು ಬರುತ್ತೆ ಗೈಸ್. ನನಗೆ ಗೊತ್ತಾಗ್ದಿರಾನೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನನ್ನ ಮಕ್ಕಳು ನೋಡ್ತಾಯಿದ್ರೆ ಅಯ್ಯೋ ನನ್ನ ಮಕ್ಕಳನ್ನ ಈ ವಯಸ್ಸಿಂದ ಎತ್ಕೊಳ್ಳೋಕ್ಕಾಗ್ತಿಲ್ವಲ್ಲ ಅಂತ ನೋವಾಗ್ಬಿಡುತ್ತೆ. ಏನು ಮಾಡೋದೋ ಏನೋ. ಈ ಲಿಗಮೆಂಟ್ ಇಂಜುರಿಗೆ ಏನಾದರೂ ಟ್ರೀಟ್ಮೆಂಟ್ ಆಪ್ರೇಷನ್ ಮಾಡಬೇಕು ಅಂತಾರೆ. ಆಪ್ರೇಷನ್ ಮಾಡಿಸ್ಕೊಂಡ್ರೆ ಸಕ್ಸಸ್ ಆಗಲ್ಲ ಅಂತ ಮಾಡಿಸ್ಕೋಬೇಡಿ ಅಂತಾರೆ. ಒಬ್ಬೊಬ್ಬರು ಬೆಡ್ ರೆಸ್ಟಲ್ಲೇ ಇರಿ, ಯಾವುದೇ ಕಾರಣಕ್ಕೂ ಆಪ್ರೇಷನ್ ಬೇಡ ಅಂತಾರೆ. ನನ್ನ ವಿಡಿಯೋ ಯಾರಾದರೂ ನೋಡ್ತಾಯಿದ್ರೆ ನಿಮಗೇನಾದರೂ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ, ಲಿಗಮೆಂಟ್ ಇಂಜುರಿಗೆ ಏನು ಮಾಡಿದ್ರೆ ಬೇಗ ರಿಕವರಿ ಆಗತ್ತೆ ಅಂತ. ನನಗಂತೂ ಸಾಕಾಗ್ಬಿಟ್ಟಿದೆ ಈ ಥರ ಮಲ್ಕೊಳ್ಳೋದು ಜೀವನ ಅಂತೂ ಬೇಡಲೇ ಬೇಡ ಅಂತ ಅನ್ನಿಸ್ಬಿಟ್ಟೈತೆ. ಇವರೆಲ್ಲ ಎಂಜಾಯ್ ಮಾಡ್ತಿದ್ರೆ ನನ್ನ ಕಾಲು ನೆಟ್ಟಗಿದ್ದಿದ್ರೆ, ನನಗೆ ಈ ಥರ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್. ನಾನು ಎಷ್ಟು ಹತ್ಕೊಂಡಿದ್ದೀನೋ, ಒಳಗಡೆನೇ ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀನೋ ಗೊತ್ತಾ. ಹೀಗೆಲ್ಲ ಆಟ ಆಡಬೇಕಾದ್ರೆ ನಾನು ನನ್ನ ದೇವ್ರು ಈ ಥರ ಕೂರಿಸ್ಬಿಟ್ನಲ್ಲ, ನನ್ನ ಪ್ಲ್ಯಾನ್ಸ್ನೆಲ್ಲ ನೀರಲ್ಲಿ ಹೋಮ ಮಾಡಿಬಿಟ್ನಲ್ಲ ಅನ್ನೋದೇ ನನಗೆ ಏನೇನೋ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೆ. 25ಅಲ್ಲಿ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನನ್ನ ಮಕ್ಕಳನ್ನೆಲ್ಲ ಆ ಥರ ಮಾಡ್ಬೇಕು, ಈ ಥರ ಮಾಡಬೇಕಂತ ಏನೇನೋ ಪ್ಲ್ಯಾನ್ಸ್ ಇತ್ತು. ಆ ಪ್ಲ್ಯಾನ್ಸ್ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಮಾಡಿಟ್ಟ ದೇವರು. ದೇವ್ರು ಇದ್ದಾರಾ, ದೇವ್ರ ಕಾರ್ಯಕ್ಕೋಗೇ ನಾನು ಈ ಥರ ಕೂರಿಸ್ಬಿಟ್ನಲ್ಲ ದೇವರು ಅನ್ನೋದೇ ನನಗಿವಾಗ ಬೇಜಾರಾಗತ್ತೆ.
ಏನು ಮಾಡೋದು ನೋಡೋಣ, ಎಷ್ಟು ದಿನಕ್ಕೆ ಸರೋಗುತ್ತೋ ಏನೋ. ಆದಷ್ಟು ಬೇಗ ರಿಕವರ್ ಆಗಲಿ ದೇವರೇ ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಅದೆಷ್ಟು ಮತ್ತೆ ಹರಕೆಗಳು ಕಟ್ಟಿದಾರೋ ಏನೋ, ತಂದೆ ತಾಯಿ ಆಗಿರಲಿ ಯಜಮಾನ್ರಾಗಿರಲಿ. ನನ್ನ ಹೆಂಡ್ತಿ ಬೇಗ ಎದ್ದರೆ ಸಾಕಪ್ಪ ಅಂತ ಒಂದು ಕಡೆ ಯಜಮಾನ್ರು, ನಮ್ಮಮ್ಮ ಬೇಗ ಎದ್ದೇಳಿ ಅಪ್ಪ, ಮಮ್ಮಿಗೆ ಯಾವುದೇ ಥರ ಆಪ್ರೇಷನ್ ಮಾಡಿಸ್ಬೇಡಿ ಪಪ್ಪ ಅಂತ ಮಕ್ಳು ಹೇಳ್ತಾರೆ. ಗಾಯ್ಸ್, ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.